ಮಾಜಿ ಡಿಸಿಎಂ ಈಶ್ವರಪ್ಪ ದೆಹಲಿ ಪ್ರವಾಸ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಶ್ವರಪ್ಪ ಅವರ ದೆಹಲಿ ಪ್ರವಾಸ ಯಶಸ್ವಿ ಆಗಲಿ, ರಾಜ್ಯದಲ್ಲಿ ಕುಟುಂಬ ರಾಜಕಾರಣ ಅಂತ್ಯ ಆಗಲಿ ಅಂತ ಉಡುಪಿಯಲ್ಲಿ basangouda patil yatnal ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭ್ರಷ್ಟಾಚಾರ ಅಡ್ಜಸ್ಟ್ಮೆಂಟ್ ಪ್ರಧಾನಿಯನ್ನ ಇದನ್ನ ಒಪ್ಪಲ್ಲ. ಈ ಅಡ್ಜಸ್ಟ್ಮೆಂಟ್ ಆಗಿರ್ಬೋದು ಅಥವಾ ಭ್ರಷ್ಟಾಚಾರ ಅನ್ನೋದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಇದನ್ನ ಒಪ್ಪಿಗೆ ಕೊಡಲ್ಲ ಅಂತ ಹೇಳಿದ್ದಾರೆ. ಸೊ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲು ಈಶ್ವರಪ್ಪ ಅವರನ್ನ ಡೆಲ್ಲಿಗೆ ಕರೆಸಿಕೊಳ್ತಿದ್ದಾರೆ. ಇನ್ನೂ ಹೋಗಿಲ್ಲ, ಹೋಗ್ಬೇಕಾಗತ್ತೆ. ಸೊ ಈಶ್ವರಪ್ಪನವರ ದೆಹಲಿ ಪ್ರವಾಸ ಈಗ ಯಶಸ್ವಿ ಆಗಲಿ, ಪ್ರವಾಸ ಪಕ್ಷದ ಪರ ಆಗಲಿ, ವಂಶ ಪಾರಂಪರ್ಯ ಇದೆಯಲ್ಲ, ಆ ಒಂದು ರಾಜಕೀಯ ಇದೆಯಲ್ಲ, ಅದು ಅಂತ್ಯ ಆಗಲಿ ಅಂತೇಳಿ ಇದೇ ಸಂದರ್ಭದಲ್ಲಿ ಹೇಳಿದ್ರು. ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ಮತ್ತು ಅಡ್ಜಸ್ಟ್ಮೆಂಟ್ ಇದನ್ನ ಮೋದಿ ಅವರು ಒಪ್ಪಿಗೆ ಕೊಡಲ್ಲ. ಸೊ ಹಾಗಾಗಿ ಮಾಜಿ DCM Eshwarappa ಅವರ ದೆಹಲಿ ಪ್ರವಾಸ ವಿಚಾರವಾಗಿ ಮಾತನಾಡಿದ್ರು. ಅಂದ್ರೆ ನಿನ್ನೆ ಬಂದಿರುವಂತಹ ಅಮಿತ್ ಶಾ ಅವರ ಎಂಟ್ರಿ ಏನಾಗಿದೆಯಲ್ಲ ರಾಜ್ಯಕ್ಕೆ, ಅದು ಬಂದಾದ ನಂತರ ಈಶ್ವರಪ್ಪರ ಜೊತೆಗೆ ಏನು ಮಾತುಕತೆಯಾಗಿ ದೆಹಲಿಗೆ ಏನು ಕರೆಸಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ. ಸೊ ಹಾಗಾಗಿ ದೆಹಲಿಗೆ ಹೋಗ್ತಾ ಇದ್ದಾರೆ. ಸೊ ಅವರ ಪ್ರವಾಸ ಇದೆಯಲ್ಲ, ದೆಹಲಿ ಪ್ರವಾಸ, ಅದು ಯಶಸ್ವಿ ಆಗಲಿ ಅಂತ ಹೇಳಿದ್ದಾರೆ.
ಈಗಾಗಲೇ ಕೇಂದ್ರ ಗೃಹ ಸಚಿವರು ಅವ್ರನ್ನ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಿದ್ದಾರೆ. ನಮಗೆ ವಿಶ್ವಾಸ ಇದೆ ಈಶ್ವರಪ್ಪನವರ ಒಂದೇನು ದೆಹಲಿಯ ಪ್ರವಾಸ ಯಶಸ್ವಿಯಾಗಲಿ, ಪಕ್ಷದ ಪರವಾಗಿ ಇರಲಿ, ವಂಶ ಪಾರಂಪರ್ಯ ಒಂದು ರಾಜಕೀಯಕ್ಕೆ ಅಂತ್ಯ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ವಂಶ ಪಾರಂಪರ್ಯ ನಿಮ್ಮೊಳಗಿದ್ದ ಕಾಂಗ್ರೆಸ್ ಇದ್ದ
ಇಲ್ಲ, ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಏನಂತೇಳಿ, ಈ ಒಂದು ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ, ಬೇರೆ ಪಕ್ಷದೊಳಗೆ ಅಡ್ಜಸ್ಟ್ಮೆಂಟು ನಾವು ಅದನ್ನು ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅದೇ ಮಾರ್ಗದರ್ಶನದಲ್ಲಿ ಈಶ್ವರಪ್ಪನವರ ಪ್ರಯಾಣ ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತೇನೆ.
ಅಂದ್ರೆ ಅವರ ಬೇಡಿಕೆ ಪ್ರಾಕ್ಟಿಕಲ್ ಅಂತ ಅನಿಸ್ತದ?
ಅದೇ.
ಈಗ ಈ ವಿಜಯೇಂದ್ರನನ್ನ ಇಳಿಸಿದ್ರೆ ನಾನು ಚುನಾವಣೆಯಲ್ಲಿ ನಿಲ್ಲುವುದಿಲ್ಲ ಅಂತಾರೆ.
ಅದು ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ನಿರ್ಣಯ ತಗೋತೈತೆ, ಯಾರನ್ನ ಇಳಿಸ್ಬೇಕು, ಯಾರನ್ನ ಏರಿಸ್ಬೇಕು, ಯಾರನ್ನ ಮೂಲಿಗೆ ಒತ್ತಬೇಕು ಅವ್ರು ತಗೋತಾರೆ.
ಆ ರೀತಿ.
ನನಗೆ ವಿಶ್ವಾಸ ಇದೆ ಈ ಒಂದು ವ್ಯವಸ್ಥೆ ಬದಲಾವಣೆ ಏನು ನಾವು ಎಲ್ಲರೂ ಬಯಸ್ತಾ ಇದ್ದೀವಿ, BJPಯ ಸಾಮಾನ್ಯ ಕಾರ್ಯಕರ್ತರು, ಆ ಒಂದು ಬಯಕೆಯನ್ನು ಪ್ರಧಾನಮಂತ್ರಿಗಳು ಶೀಘ್ರದಲ್ಲೇ ದೇಶದಲ್ಲೇ, ಕೇವಲ ಕರ್ನಾಟಕದಲ್ಲೇ, ದೇಶದಲ್ಲಿನೇ ಅಂಥ ವ್ಯವಸ್ಥೆಯನ್ನು ಅಂತ್ಯಗೊಳಿಸ್ತಾರೆ ಅನ್ನೋಂಥ ವಿಶ್ವಾಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.